ಭಾರತದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳು ಆಯಾ ರಾಜ್ಯದ ಏನು ಭಾಷೆ ಇದೆ, ಆ ಭಾಷೆಯ ಜೊತೆಗೆ ಇಂಗ್ಲೀಷನ್ನು ಇಟ್ಟುಕೊಳ್ಳೋದರ ಜೊತೆಗೆ ಹಿಂದಿಯನ್ನು ಒಂದು ಭಾಷೆಯನ್ನಾಗಿ ಕಲಿಬೇಕು ಅಂತಕ್ಕಂಥ ಒಂದು ಬಗೆಯ ತಿಳುವಳಿಕೆ. ಶಿಕ್ಷಣ ಇವತ್ತು ಸಮವರ್ತಿ ಪಟ್ಟಿಯಲ್ಲಿದ್ದು ಯಾವುದೇ ಒಂದು ಸೂತ್ರವನ್ನು, ಯಾವುದೇ ಒಂದು ನೀತಿಯನ್ನು, ವಿಶೇಷವಾಗಿ ರಾಷ್ಟ್ರೀಯ ನೀತಿಗಳನ್ನು ನಾವು ಜಾರಿ ಮಾಡುವಾಗ ಅದೊಂದು ಮಾರ್ಗಸೂಚಿಯಾಗಿರಬೇಕು, ಒಂದು ಚೌಕಟ್ಟಾಗಿರಬೇಕು ಹೊರತು ರಾಜ್ಯಗಳ ಮೇಲೆ ಅದನ್ನು ಒಂದು ರೀತಿ ಬಲವಂತವಾದ ಏರಿಕೆ ಒಂದು ಸರಿಯಾದಂಥ ಕ್ರಮ ಅಲ್ಲ. ಉತ್ತರ ಭಾರತದ ರಾಜ್ಯಗಳಲ್ಲಿ ದಕ್ಷಿಣ ಭಾರತದ ಯಾವುದಾದ್ರೂ ಒಂದು ಭಾಷೆಯನ್ನು ಅಲ್ಲಿನ ಮಕ್ಕಳು ಅಳವಡಿಸ್ಕೊಳ್ಳೋದ್ರ ಬಗ್ಗೆ, ಕಲಿಯೋದ್ರ ಬಗ್ಗೆ ಒಂದು ರೀತಿಯ ಉತ್ಸಾಹವನ್ನು ತೋರಿದರೆ ಬಹುಶಃ ದಕ್ಷಿಣ ಭಾರತಗಳು ಇವತ್ತು ಹಿಂದಿಯ ಬಗ್ಗೆ ಈ ಬಗೆಯ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ತ್ರಿಭಾಷಾ ಸೂತ್ರವನ್ನು ಅಳವಡಿಸ್ಕೊಳ್ತಕ್ಕಂಥ ಮತ್ತು ಅನುಷ್ಠಾನ ಮಾಡ್ತಕ್ಕಂಥ ಚರ್ಚೆಗಳು ಪುನಃ ಪ್ರಾರಂಭವಾಗಿದ್ದಾವೆ. ವಿಶೇಷವಾಗಿ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಭಾಗವಾಗಿ ತ್ರಿಭಾಷಾ ಸೂತ್ರವನ್ನು ಎಲ್ಲ ರಾಜ್ಯಗಳು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಅಂಶವನ್ನು ಒತ್ತಿ ಹೇಳ್ತಕ್ಕಂಥದ್ದು ಮತ್ತು ಅದನ್ನು ನೀತಿಯ ಭಾಗವನ್ನಾಗಿ ಮಾಡಿದೆ. ಆದರೆ ಇಲ್ಲಿ ಒಂದು ಭಾಳ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂತ ಹೇಳಿದ್ರೆ, 1966ರಲ್ಲಿ ಶಿಕ್ಷಣ ಆಯೋಗ, ಏನು ಕೊಠಾರಿ ಆಯೋಗ ಅಂತ ನಾವು ಕರೀತೇವೆ, ಆ ಆಯೋಗದ ಶಿಫಾರಸಿನ ಅನ್ವಯ ಮೊಟ್ಟ ಮೊದಲ ಬಾರಿಗೆ ನಾವು ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿ 1968ರಲ್ಲಿ ತ್ರಿಭಾಷಾ ಸೂತ್ರವನ್ನು ಅಳವಡಿಸ್ಕೊಳ್ತಕ್ಕಂಥ ಒಂದು ಪ್ರಸ್ತಾಪವನ್ನು ಆ ಭಾಷೆಯ ಒಂದು ಶಿಕ್ಷಣ ನೀತಿಯಲ್ಲಿ ನಾವು ಅಳವಡಿಸ್ಕೊಂಡ್ವಿ. ಅದರ ಪ್ರಕಾರ ದೇಶಾದ್ಯಂತ ತ್ರಿಭಾಷಾ ಸೂತ್ರವನ್ನು ಅಳವಡಿಸ್ಕೊಳ್ಳೋದ್ರ ಬಗ್ಗೆ ಒಂದು ಬಗೆಯ ಒಪ್ಪಂದ ಅಥವಾ ತಿಳುವಳಿಕೆ ಏನಾಗಿತ್ತು ಅಂತ ಹೇಳಿದ್ರೆ, ಭಾರತದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳು ಆಯಾ ರಾಜ್ಯದ ಏನು ಭಾಷೆ ಇದೆ, ಆ ಭಾಷೆಯ ಜೊತೆಗೆ ಇಂಗ್ಲೀಷನ್ನು ಇಟ್ಟುಕೊಳ್ಳೋದರ ಜೊತೆಗೆ ಹಿಂದಿಯನ್ನು ಒಂದು ಭಾಷೆಯನ್ನಾಗಿ ಕಲಿಬೇಕು ಅಂತಕ್ಕಂಥ ಒಂದು ಬಗೆಯ ತಿಳುವಳಿಕೆ. ಮತ್ತು ಅದೇ ರೀತಿ ಉತ್ತರ ಭಾರತದಲ್ಲಿ ಉತ್ತರ ಭಾರತದ ರಾಜ್ಯಗಳು ಹಿಂದಿಯನ್ನು ತಮ್ಮ ಶಿಕ್ಷಣ ಮಾಧ್ಯಮವನ್ನಾಗಿಸೋ ಮೂಲಕ ಇಂಗ್ಲೀಷ್ನ ಕಲಿಕೆಯ ಜೊತೆಗೆ ಭಾರತದ ಆಧುನಿಕ ಭಾಷೆ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದ ಯಾವುದಾದ್ರೂ ಒಂದು ಭಾಷೆಯನ್ನು ಅವರು ಮೂರನೇ ಭಾಷೆಯಾಗಿ ಕಲಿಬೇಕು ಅಂತಕ್ಕಂಥ ಒಂದು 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 ಒಡಂಬಡಿಕೆಯ ರೂಪದಲ್ಲಿ ಆ ಒಂದು ನೀತಿ ಜಾರಿಗೆ ಬಂದಿತ್ತು. ಆದರೆ ದುರದೃಷ್ಟವಶಾತ್ ಈ ತ್ರಿಭಾಷಾ ಸೂತ್ರ ದಕ್ಷಿಣ ಭಾರತದಲ್ಲಿ ಬಹುತೇಕ ಮಟ್ಟಿಗೆ ಯಶಸ್ವಿಯಾಗಿ ಜಾರಿ ಆಯಿತು. ಅಂದರೆ ದಕ್ಷಿಣ ಭಾರತದ ರಾಜ್ಯಗಳು ತಮ್ಮ ಮಾತೃಭಾಷಾ ಮಾಧ್ಯಮದ ಅಥವಾ ಆಯಾ ರಾಜ್ಯ ಭಾಷೆಗಳ ಜೊತೆಗೆ ಇಂಗ್ಲೀಷನ್ನು ಕಲಿಯೋದರ ಮೂಲಕ ಹಿಂದಿಯನ್ನು ಕೂಡ ಮುಖ್ಯವಾಗಿ ಒಂದು ಭಾಷೆಯನ್ನಾಗಿ, ಮೂರನೇ ಭಾಷೆಯನ್ನಾಗಿ ಮತ್ತು ಹಲವು ಸಂದರ್ಭಗಳಲ್ಲಿ ಎರಡನೇ ಭಾಷೆಯನ್ನಾಗಿ ಅವರು ಕಲಿತಕ್ಕಂಥ ಒಂದು ಪ್ರಯತ್ನಗಳನ್ನು ಮಾಡಿದ್ರು. ಆದರೆ ಉತ್ತರ ಭಾರತದಲ್ಲಿ ಈ ತ್ರಿಭಾಷಾ ಸೂತ್ರ ಒಂದು ರೀತಿ ಸಂಪೂರ್ಣ ವಿಫಲವಾಯಿತು. ಅಂದರೆ ಅಲ್ಲಿನ ಗೆಳೆಯರು ದಕ್ಷಿಣ ಭಾರತದ ಯಾವುದೇ ಭಾಷೆಗಳನ್ನು ಕಲೀಲಿಕ್ಕೆ ಒಂದು ರೀತಿ ಮಾನಸಿಕವಾಗಿ ಸಿದ್ಧರಾಗಿರಲಿಲ್ಲ ಮತ್ತು ಹಿಂದಿಯ ಜೊತೆಗೆ ಇಂಗ್ಲೀಷನ್ನು ಕಲಿಯುತ್ತಾ ಮೂರನೇ ಭಾಷೆಯಾಗಿ ಸಂಸ್ಕೃತವನ್ನು ಕಲಿತಕ್ಕಂಥ ಒಂದು ಪ್ರಯತ್ನಗಳು, ಒಂದು ರೀತಿಯ ಕೆಲಸಗಳಲ್ಲಿ ನಡೆದಿದ್ದರಿಂದ ಬಹುತೇಕ ದಕ್ಷಿಣ ಭಾರತದ ರಾಜ್ಯಗಳು ಒಂದು ರೀತಿಯ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ವು. ಸೊ ಇದು 1986ರ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಯಥಾವತ್ತಾಗಿ ಮುಂದುವರೆದು ಈಗ 2020ರ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಮತ್ತೆ ತ್ರಿಭಾಷಾ ಸೂತ್ರವನ್ನು ಅಳವಡಿಸ್ಕೊಳ್ಳೋದ್ರ ಬಗ್ಗೆ ಚರ್ಚೆಗಳು ಕೇಳಿಬರ್ತಿದ್ದಾವೆ. ಆದರೆ ಇಲ್ಲಿ ಒಂದು ಭಾಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ಶಿಕ್ಷಣ ಇವತ್ತು ಸಮವರ್ತಿ ಪಟ್ಟಿಯಲ್ಲಿದ್ದು ಯಾವುದೇ ಒಂದು ಸೂತ್ರವನ್ನು, ಯಾವುದೇ ಒಂದು ನೀತಿಯನ್ನು, ವಿಶೇಷವಾಗಿ ರಾಷ್ಟ್ರೀಯ ನೀತಿಗಳನ್ನು ನಾವು ಜಾರಿ ಮಾಡುವಾಗ ಅದೊಂದು ಮಾರ್ಗಸೂಚಿಯಾಗಿರಬೇಕು, ಒಂದು ಚೌಕಟ್ಟಾಗಿರಬೇಕೆ ಹೊರತು ರಾಜ್ಯಗಳ ಮೇಲೆ ಅದನ್ನು ಒಂದು ರೀತಿ ಬಲವಂತವಾದ ಏರಿಕೆ ಒಂದು ಸರಿಯಾದಂಥ ಕ್ರಮ ಅಲ್ಲ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಯಾಕೆಂದರೆ ಸಮವರ್ತಿ ಪಟ್ಟಿಯಲ್ಲಿರ್ತಕ್ಕಂಥ ಈ ಎಲ್ಲ ಅಂಶಗಳು ನಮ್ಮ ಸಮವರ್ತಿ ವಿಶೇಷವಾಗಿ ನಮ್ಮದು 25ರಲ್ಲಿ ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೆ ಶಿಕ್ಷಣ ಸಮವರ್ತಿ ಪಟ್ಟಿಯಲ್ಲಿದೆ. ಆ ವಿಷಯಗಳ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಂದು ಸಮಾಲೋಚನೆಯ ಮೂಲಕ ಒಂದು ಸಹಮತವನ್ನು ಸಾಧಿಸೋದ್ರ ಮೂಲಕ ನಾವು ಜಾರಿ ಮಾಡಬೇಕಾಗುತ್ತೆ ಹೊರತು ಸಂಘರ್ಷದ ಮೂಲಕ ಅಲ್ಲ. ಬಹುಶಃ ಒಂದು ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ಅಂಶ ಏನಂದರೆ, ತ್ರಿಭಾಷಾ ಸೂತ್ರವನ್ನು ಒಂದು ರೀತಿಯಲ್ಲಿ ಏನು ವಿಫಲಗೊಳಿಸಿದಂಥ ಕೀರ್ತಿ ಉತ್ತರ ಭಾರತಕ್ಕೆ ಸೇರುತ್ತೆ. ಅವರು ಬಹುಶಃ ಸರಿಯಾದ ಒಂದು ಏನು ಒಪ್ಪಿಗೆ ಏನಾಗಿತ್ತು ಅದರಂತೆ ಅವರು ಆ ಉತ್ತರ ಭಾರತದ ರಾಜ್ಯಗಳಲ್ಲಿ ದಕ್ಷಿಣ ಭಾರತದ ಯಾವುದಾದ್ರೂ ಒಂದು ಭಾಷೆಯನ್ನು, ಯಾವುದೇ ಭಾಷೆಯನ್ನು, ದಕ್ಷಿಣ ಭಾರತದ ಯಾವುದೇ ಭಾಷೆಯನ್ನು ಅಲ್ಲಿನ ಮಕ್ಕಳು ಅಳವಡಿಸ್ಕೊಳ್ಳೋದ್ರ ಬಗ್ಗೆ, ಕಲಿಯೋದ್ರ ಬಗ್ಗೆ ಒಂದು ರೀತಿಯ ಉತ್ಸಾಹವನ್ನು ತೋರಿದರೆ ಬಹುಶಃ ದಕ್ಷಿಣ ಭಾರತಗಳು ಇವತ್ತು ಹಿಂದಿಯ ಬಗ್ಗೆ ಈ ಬಗೆಯ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ಆಮೇಲೆ ಭಾಳ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಾದಂಥ ಅಂಶ ಏನಂದರೆ, ಸಂವಿಧಾನದ 8ನೇ ಶೆಡ್ಯೂಲ್ ಬಗ್ಗೆ ಮಾತನಾಡುವಾಗ ಎಲ್ಲ 22 ಭಾಷೆಗಳಿಗೂ ಒಂದು ರೀತಿಯ ರಾಷ್ಟ್ರೀಯ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಒಂದು ಭಾಷೆಯನ್ನು ಮಾತ್ರ ರಾಷ್ಟ್ರೀಯ ಭಾಷೆ ಅನ್ನೋ ರೀತಿಯಲ್ಲಿ ಒಂದು ಏರಿಕೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಒತ್ತಾಯವನ್ನು ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥ ಅಂಶವನ್ನು ನಾವು ಪರಿಗಣಿಸಬೇಕು. ಯಾಕೆಂದರೆ ಯಾವುದೇ ಒಂದು ಭಾಷೆಯ ಯಜಮಾನಿಕೆಯನ್ನು ಯಾರೂ ಒಪ್ಪೋದು ಭಾಳ ಕಷ್ಟ ಆಗುತ್ತೆ. ಮತ್ತು ಅದು ನಮ್ಮ ಏನೋ ಒಂದು ವೈವಿಧ್ಯತೆ ಇದೆ, ಭಾಷಾ ವೈವಿಧ್ಯತೆ, ಭಾಷಾ ಸಂಸ್ಕೃತಿ ಏನಿದೆ ಅದಕ್ಕೆ ದೊಡ್ಡ ಪೆಟ್ಟನ್ನು ಉಂಟು ಮಾಡ್ತಕ್ಕಂಥ ಎಲ್ಲ ಲಕ್ಷಣಗಳಿದ್ದಾವೆ. ಇವತ್ತು ಜಗತ್ತಿನ ಹಲವು ರಾಷ್ಟ್ರಗಳು, ಭಾರತದಲ್ಲೂ ಕೂಡ ಅನೇಕ ಬಗೆಯ ಪ್ರಯತ್ನಗಳೇನಂತ ಹೇಳಿದ್ರೆ, ನಾವು ಒಂದು ರೀತಿಯ ದ್ವಿಭಾಷಾ ಸೂತ್ರದ ಕಡೆಗೆ ಮತ್ತು ಮಲ್ಟಿಲಿಂಗ್ವಲ್ ಅಂದರೆ ಬಹುಭಾಷಾ ಸೂತ್ರದ ಅನ್ವಯ ಶಿಕ್ಷಣವನ್ನು ಪುನರ್ ರೂಪಿಸಬೇಕು. ವಿಶೇಷವಾಗಿ ಆಯಾ ರಾಜ್ಯಗಳ ಮಾತೃಭಾಷೆ, ಆಯಾ ಏನು ಮಕ್ಕಳ ಮಾತೃಭಾಷೆ ಒಂದು ಹಂತದವರೆಗಾಗು, ಉದಾಹರಣೆಗೆ ಶಿಕ್ಷಣ ಹಕ್ಕು ಕಾಯ್ದೆಯ 29(2)(f) ಅಲ್ಲಿ ನಾವೇನು ಹೇಳ್ತೇವೆ ಅಂದರೆ, ಒಂದು ಹಂತದವರೆಗೂ 8ನೇ ತರಗತಿಯವರೆಗೆ ಕನಿಷ್ಠ ಶಿಕ್ಷಣ ಆಯಾ ಮಕ್ಕಳ ಮಾತೃಭಾಷೆಯಲ್ಲೇ ಸಿಗಬೇಕು ಅಂತಕ್ಕಂಥದ್ದು ಶಿಕ್ಷಣ ಹಕ್ಕು ಕಾಯ್ದೆಯ ಆಶಯ ಆಗಿದೆ. ಅದೇ ರೀತಿ ರಾಷ್ಟ್ರೀಯ ಶಿಕ್ಷಣ ನೀತಿ ಕೂಡ ಕನಿಷ್ಠ 5 ಅಥವಾ 8ನೇ ತರಗತಿವರೆಗೆ ಎಲ್ಲ ಶಾಲೆಗಳು ಕೂಡ ಕಡ್ಡಾಯವಾಗಿ ಅವರ ಏನು ಮಕ್ಕಳು ಅವರ ಮಾತೃಭಾಷೆಯಲ್ಲಿ ಕಲಿಯೋ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಈ ಒಂದು ನೀತಿ ಕೇವಲ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಮಾತ್ರ ಅಲ್ಲ, ಖಾಸಗಿ ಶಾಲೆಗಳಿಗೂ ಅನ್ವಯ ಆಗಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಅಥವಾ ಒಂದು ನೀತಿಯ ಭಾಗವಾಗಿ ಅದನ್ನು ದಾಖಲಿಸಿದ್ದಾರೆ. ನನಗನ್ಸುತ್ತೆ ಇವತ್ತಿನ ಈ ಸಂದರ್ಭದಲ್ಲಿ ಬಹುಶಃ ಭಾಳ ಉತ್ತಮವಾದಂಥ ಹೆಜ್ಜೆ ಅಂತ ಹೇಳಿದ್ರೆ ಏನು ನಾವು ಈ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೇಳಿದ್ದೇವೆ ಅಂದರೆ, ಒಂದು ಹಂತದವರೆಗೆ ಅದು ಯಾವುದೇ ಶಾಲೆಗಳಾಗಿರಲಿ, ಅದು ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಅಥವಾ ಯಾವುದೇ ಏನು ಪಠ್ಯಕ್ರಮಕ್ಕೆ ಸಂಯೋಜನೆ ಆಗಿರ್ತಕ್ಕಂಥ ಶಾಲೆಗಳಾಗಿದ್ದರೂ ಕೂಡ ಆ ಶಾಲೆಗಳಲ್ಲಿ ಒಂದು ಹಂತದವರೆಗೆ ಕಡ್ಡಾಯವಾಗಿ ಕಲಿಕಾ ಮಾಧ್ಯಮ ಆಯಾ ಮಗುವಿನ ಮಾತೃಭಾಷೆ ಅಥವಾ ಮನೆಯ ಭಾಷೆ ಮತ್ತು ಆ ಪ್ರಾಂತೀಯ ಭಾಷೆ ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ಭಾಳ ಕಡ್ಡಾಯವಾದಂಥ ಒಂದು ಕಾನೂನಿನ ಮೂಲಕ ಅದನ್ನು ಜಾರಿಗೊಳಿಸಲಿಕ್ಕೆ ಸಾಧ್ಯ ಆದರೆ ಬಹುಶಃ ನಾವೇನಿವತ್ತು ಈ ಭಾಷಾ ಮಾಧ್ಯಮದ ವಿಷಯದಲ್ಲಿ ಅಥವಾ ಕಲಿಕಾ ಮಾಧ್ಯಮದ ವಿಷಯದಲ್ಲಿ ಒಂದು ಬಗೆಯ ಸಂಕಷ್ಟವನ್ನು ಎದುರಿಸ್ತಾ ಇದ್ದೇವೆ, ಅದು ಸ್ವಲ್ಪ ಮಟ್ಟಿಗೆ ಬಗೆಹರಿತಕ್ಕಂಥ ಮತ್ತು ಆ ಮೂಲಕ ಒಂದು ಸ್ಪಷ್ಟವಾದಂಥ ಕಲಿಕಾ ಮಾಧ್ಯಮದ ಬಗ್ಗೆ, ಮಾತೃಭಾಷಾ ಕಲಿಕಾ ಮಾಧ್ಯಮದ ಬಗ್ಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ, ತ್ರಿಭಾಷಾ ಸೂತ್ರವನ್ನು ಅನುಷ್ಠಾನ ಮಾಡೋದರ ಜೊತೆಗೆ ವಿಶೇಷವಾಗಿ ಭಾಷಾ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಅದು ಕೇಂದ್ರೀಯ ಶಾಲೆಗಳಾಗಿರ್ಬೋದು ಅಥವಾ ICSE ಶಾಲೆಗಳಾಗಿರ್ಬೋದು, IB ಶಾಲೆಗಳಾಗಿರ್ಬೋದು, ಭಾರತೀಯ ಶಿಕ್ಷಾ ಬೋರ್ಡ್ ಇರ್ಬೋದು ಅಥವಾ ಯಾವುದೇ ಸ್ಟೇಟ್ ಕರಿಕ್ಯುಲಮ್ ಯಾವುದೇ ಶಾಲೆಗಳು ಒಂದು ಹಂತದವರೆಗೆ ಮಕ್ಕಳಿಗೆ ಆ ಮಕ್ಕಳ ಮಾತೃಭಾಷೆಯಲ್ಲೇ ಕಲಿಸಬೇಕು ಅಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಒಂದು ರಾಜಕೀಯ ಇಚ್ಛಾಶಕ್ತಿಯ ಮೂಲಕ ಅದನ್ನು ಜಾರಿಗೊಳಿಸಲಿಕ್ಕೆ ಸಾಧ್ಯ ಆದರೆ ಬಹುಶಃ ಅದು ಈ ಭಾಷಾ ಏನು ಸಮಸ್ಯೆ ಏನಿದೆ, ತ್ರಿಭಾಷಾ ಸೂತ್ರದ ಸಮಸ್ಯೆ ಏನಿದೆ ಅಥವಾ ಕಲಿಕಾ ಮಾಧ್ಯಮದ ಸಮಸ್ಯೆ ಏನಿದೆ, ಅದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯ ಬಹುಶಃ ಯೋಚನೆ ಮಾಡಿ ಒಂದು ದಿಟ್ಟ ತೀರ್ಮಾನವನ್ನು ತೆಗೆದುಕೊಂಡ್ರೆ ಎಲ್ಲ ರಾಜ್ಯಗಳು ಕೂಡ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಒಂದು ಖಚಿತವಾದ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.